ಅಮ್ಮ ಕೊಡಮ್ಮ.
<laughs> No, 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 no.
Genuine ಆಗಿ ಆನ್ಸರ್ ಮಾಡು.
ಜುನೀನಾಗಿ
ಅಜ್ಜಿ, ಜೆನ್ಯೂನ್ ಆಗಿ ಆನ್ಸರ್ ಮಾಡು.
ಹೇಗೆ ಸಿಕ್ಕಿದ್ಲ ಕಾಡು ಕಪಿ, ಹೇಗೆ ಸಿಕ್ಕಿದ್ಲ ನನಗೆ ಓ
ಅಜ್ಜು, this is for you.
ಇದು ಕೈ ಉಂಟಲ್ಲ, ಹುಡುಗಿಯರ್ದು ಕೈಯಲ್ಲ.
ಎಮ್ಮೆ ತರುವ. Hello guys,
hello guys, so ಇವತ್ತಿನ ವಿಡಿಯೋದಲ್ಲಿ ಎಂತ ಮಾಡೋ ಪ್ಲಾನ್ ಭವ್ಯ?
ಇವತ್ತಿದ್ದು ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಕಾರ್ಕಳ ಡಿಶ್ ಮಾಡುವ ಅಂತ ಹೇಳಿ, ಒಂದು ಸ್ವೀಟ್ ಅದು.
ಹ್ಮ್ ಹ್ಮ್ ಕಾರ್ಕಳ ಕಾರ್ಕಳ ಸ್ವೀಟ್ ಅಂತ ಕೇಳಿದ್ರ ನೀವು?
ಆ
ಕಾರ್ಕಳ cake ಏನಲ್ಲ, ಕಾರ್ಕಳ ಕೇಳಿದ್ರ ಯಾವತ್ತಾದ್ರೂ ಕೇಳಿದ್ರ?
ಹಾ, ಕಾರ್ಕಳ cake ಅಂತ ಹೇಳಿ ಮಾಡ್ತಾ ಇದ್ದೇನೆ.
ಇಲ್ಲ ಅಲ್ಲ, ನೀವು ನಿಮ್ಗೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ರು ಸಿಗ್ಲಿಕ್ಕೆ ಇಲ್ಲ, ಗೊತ್ತಿಲ್ಲ. ನಾವು ಸಿಗ್ತದಾ?
ಸಿಗ್ತದೆ, ಹಾ ಸಿಗ್ತದೆ.
ನಾನ್ ನೋಡ್ಲಿಲ್ಲ ಇದುವರೆಗೆ.
ಹ್ಮ್ ಎಲ್ಲಿ ಸಿಗದಿದ್ರು ನನ್ನ ಅದ್ರಲ್ಲಿ ಕಾರ್ಕಳ cake ಅಂತೇಳಿ ಹಾಕ್ತೀಯಲ್ಲ, ಆಗ ಯೂಟ್ಯೂಬ್ ಅಲ್ಲಿ ಸಹ ಸಿಗ್ತದೆ.
ನಾನು ಅದು ಹಾ ಹಾ <laughs>
<laughs>
हम मालूम है तेरे बाप को मत सिखा।
ಆಯ್ತಾ?
ಸೊ ಅದನ್ನ ರೆಸಿಪಿ ನಾವು ಈಗ ಹೇಗೆ ಮಾಡುದು ನಂಗೆ ಗೊತ್ತಿಲ್ಲ. ಇವ್ರು ಶೆಫ್, ಇವ್ರು ಮಾಡ್ತಾರೆ.
ನಾನ್ ಮಾಡ್ತೆ,
ಹೇಗೆ ಮಾಡುದು ಅಂತ ಹೇಳಿ ನೋಡುವ ಬನ್ನಿ.
ನೋಡುವ ಬನ್ನಿ.
ಸಿಂಪಲ್ ಅಂತೆ.
ಹ್ಮ್ ತುಂಬಾ ಇಲ್ಲ ಐಟಮ್, ಒಂದು ಫೋರ್ ಫೈವ್ ಅಷ್ಟೇ.
ಎಷ್ಟು ಎಷ್ಟು ಇಂಗ್ರೀಡಿಯೆಂಟ್ ಬೇಕು? ಫೋರ್ ಫೈವ್. ಇವಳು ಟೂ ತ್ರೀ ಡೇಸ್ ಬಿಫೋರ್ ಮಾಡಿದ್ಲು ಮಾಡಿದ್ಲು ನಾನಾಗ ಫೋಟೋ ಕಳಿಸಿದ್ದೆ.
ಹೌದು, ಇವಳಿಗೆ ಫೋಟೋ ಕಳಿಸಿದೆ, ಪುನಃ ಮಾಡು ಪುನಃ ಮಾಡು ಅಂತ ಹೇಳಿ ಜಕ್ಕೆ ಮಾಡಿದ್ಲು.
ಫೋಟೋ ಕಳಿಸಿದಾಳೆ, ಇಡು ಅಂತ ಹೇಳಿದೆ. ನಾನು ಬರ್ತೇನೆ ಇಡು ಅಂತ ಹೇಳಿದ್ದೆ. ಅಷ್ಟರವರೆಗೆ ಪೂರ ಅಷ್ಟು ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ದವಳು, ಅಷ್ಟು ದೊಡ್ಡದು ಮಾಡಿದ್ಲು, ತುಂಬಾ ಮಾಡಿದ್ಲು.
ಇಲ್ಲ,
ಒಂದು ಒಬ್ಳೆ ಕುತ್ಕೊಂಡು ಮುಕ್ಕಿದಾಳೆ.
ಆಕ್ಚುಲಿ
ಆಕ್ಚುಲಿ ಒಂದಾಯ್ತು. ಹಾ, ಆಕ್ಚುಲಿ
ಅವಳು ಬಂದಿರ್ಲಿಲ್ಲ. ಅಂದ್ರೆ ತೆಗ್ದಿಡು ಅಂತೇಳಿ ಹೇಳಿದ್ ಮಾತ್ರ, ಹೇಳಿದ ನಂತರ ಬರ್ಲೇ ಇಲ್ಲ ಹುಡುಗಿ.
ಹ್ಮ್ ನೀ ತೆಗ್ದಿಟ್ಟಿದ್ಯಾ ತೆಗ್ದಿಟ್ಟಿದ್ಯಾ ತೆಗ್ದಿಟ್ಟಿದ್ಯಾ?
ಇಲ್ಲ, ಅದು ಒಂದೇ ದಿನದಲ್ಲಿ ಖಾಲಿ ಆಯ್ತು.
ಹ್ಮ್ ಹ್ಮ್
ವಿಷಯ ಎಂತ ಅಂತ ಹೇಳಿದ್ರೆ, ನಾನು ಸಾಯಂಕಾಲ ಮಾಡಿದ್ದು.
ಸೊ ನಂಗೆ ಅದು ಇಂಟ್ರೆಸ್ಟ್ ಹೆಚ್ಚಾಯ್ತು. ಹಾಗಾದ್ರೆ ಒಂದ್ ದಿನದಲ್ಲಿ ಖಾಲಿ ಆಯ್ತು ಅಂತ ಹೇಳಿದ್ರೆ ನಂಗೆ ಇನ್ನು ಬೇಕೆ ಅಂತ ಹೇಳಿ ಈಗ ಹಠ ಮಾಡಿಸಿ ನಂಗೆ ಅದು ಮಾಡಿಸು ಮಾಡು ಅಂತ ಹೇಳಿದ್ದೇನೆ.
ಹ್ಮ್ ಈಗ ಮಾಡಂತೇಳಿ ಹೇಳಿದ್ಲು. ಸೊ ಇದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಬೇಕಂತೇಳಿ ಅನಿಸ್ತು. ಹಾಗೊಂದು
ಸೊ ನಂಗೂ ತಿನ್ಲಿಕ್ಕೆ ಆಗ್ತದೆ, ನಿಮ್ಗೂ ರೆಸಿಪಿ ರೆಸಿಪಿ ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡು.
ನೋಡುವ ಹಾಗೆ ಆಗ್ತದೆ. ಹೌದು, ತಿನ್ಲಿಕ್ಕಾಗುದಿಲ್ಲ ನಮ್ಮದು, ನೀವು ತಿನ್ನಿ.
ಬನ್ ಬನ್ ಇಬ್ರು
मस्त जोक मारा रे, ये हंस रे हलकट हंस।
ಓಕೆ ಬನ್ನಿ ನೋಡುವ. ನಂಗೆ ಅದ್ರ ಬಗ್ಗೆ ಹೆಚ್ಚು ಗೊತ್ತಿಲ್ಲ, ಸೊ ಅದಕ್ಕೆ ನಂಗೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಹೆಚ್ಚು. ನೋಡಿ ಮತ್ತೆ ನಾನು ಲಾಸ್ಟಿಗೆ ತಿಂದು ರಿವ್ಯೂ ಕೊಡ್ತೇನೆ, ಬನ್ನಿ.
ಹಾ, ಈಗ ಸಿಂಪಲ್ ಆಗಿ ನಾವೊಂದು ಕಾರ್ಕಳ cake ಮಾಡ್ತೇವೆ. ಮನೆಯಲ್ಲಿ ಎಂತೆಲ್ಲ ಐಟಮ್ ಉಂಟು ಅದರಲ್ಲೇ ಮಾಡುವಂಥದ್ದು cake. ಎಂತೆಲ್ಲ ಐಟಮ್ ಉಂಟು ಅಂತ ಎಂತೆಲ್ಲ ಬೇಕಂದ್ರೆ ಫಸ್ಟಿಗೆ ಟೋಟಲ್ ನಾಲ್ಕು ಐಟಮ್ ಬೇಕು.
ಹ್ಮ್
ಗೋಧಿ ಹಿಟ್ಟು, ಹ್ಮ್ ತುಪ್ಪ, ಡ್ರೈ ಫ್ರೂಟ್ಸ್ ಸ್ವಲ್ಪ.
ಹ್ಮ್
ನನ್ನ ಹತ್ರ ಇದಿಷ್ಟಿದ್ದದ್ದು ಐಟಮ್, ಸೊ ಇದಾಗ್ತೇನೆ. ಬೇರೆ ನಿಮ್ಮ ಹತ್ರ ಬೇರೆ ಏನಾದ್ರು ಎಕ್ಸ್ಟ್ರಾ ಬಾದಾಮಿ ಏನಾದ್ರು ಇದ್ರೆ ಅದನ್ನು ಕಟ್ ಕಟ್ ಪೀಸ್ ಮಾಡಿ ಹಾಕ್ಬೋದು. ಮತ್ತೆ ಬೇಕಾದದ್ದು ಬೆಲ್ಲ. ಬೆಲ್ಲದು ಪಾಕ ಮಾಡಬೇಕು. ನಾನು ಫಸ್ಟ್ ಈಗ ಬೆಲ್ಲ ಪಾಕ ಮಾಡ್ತೇನೆ. ಈಗ ಬೆಲ್ಲ ಪಾಕಕ್ಕೆ ಇಟ್ಟಿದ್ದೇನೆ. ನಾನು ಒಂದ್ ಕಪ್ ಆಗುವಷ್ಟು ಬೆಲ್ಲ ಪಾಕಕ್ಕೆ ಇಟ್ಟಿದ್ದೇನೆ. ನಿಮ್ಗೆ ಸ್ವೀಟಿನ ಮೇಲೆ ಡಿಪೆಂಡ್, ನಿಮ್ಗೆ ಹೇಗೆ ಬೇಕು ಆ ಟೈಪು, ಎಷ್ಟು ಸ್ವೀಟ್ ಬೇಕು ಅದರ ಮೇಲೆ ಡಿಪೆಂಡ್ ಆಗ್ತದೆ. ಈಗ ಸ್ವಲ್ಪ ಸ್ವೀಟ್ ಜಾಸ್ತಿ, ಸೊ ನಾನು ಒಂದ್ ಕಪ್ ತನಕ ಬೆಲ್ಲ ಹಾಕಿದ್ದೇನೆ. ಅದನ್ನು ಒಂದ್ ಗ್ಲಾಸ್ ನೀರಿಗೆ ಪಾಕ ಮಾಡ್ತಾ ಇದ್ದೇನೆ. ಈಗ ಆಗ್ತಾ ಬಂತು, ಆಲ್ಮೋಸ್ಟ್ ಆಯ್ತು, ಇನ್ನು ಸ್ವಲ್ಪ ಇರುದು. ಇದಾದ ನಂತರ ಇದನ್ನು ಗಾಳಿಸ್ಬೇಕು. ಇದು ಗಾಳಿಸುದು ಯಾಕಂತ ಹೇಳಿದ್ರೆ ಇದರಲ್ಲಿ ಕೆಲವು ಬೆಲ್ಲದಲ್ಲೆಲ್ಲ ಸ್ವಲ್ಪ ಕಸ ಎಲ್ಲ ಇರ್ತದೆ, ಅದಕ್ಕೋಸ್ಕರ ಗಾಳಿಸುದು, ಕ್ಲೀನ್ ಆಗ್ತದೆ ಆಗ ಗಾಳಿಸಿದ ಮೇಲೆ. ಇದು ಆಲ್ಮೋಸ್ಟ್ ಆಯ್ತು. ಬೆಲ್ಲ ಕರಗೋ ತನಕ ಆದ್ರೆ ಸಾಕು, ಮತ್ತೆ ಅದು ನೀರನ್ನು ಯೂಸ್ ಮಾಡ್ಬೋದು. ಈಗ ಬೆಲ್ಲ ಪಾಕ ಪಾಕ ಅಲ್ಲ, ಬೆಲ್ಲ ನೀರಾಗಿದೆ. ಈಗ ಅದನ್ನು ಗಾಳಿಸುದು. ಅದರಲ್ಲಿ ಕಸ ಎಲ್ಲ ಇರ್ತದೆ ನೋಡಿ, ಇದರಲ್ಲಿ ಕಸ ಕಾಣ್ತದೆ ನಿಮಗೆ, ಪೊಯ್ಯ ತರಹದ ಇದರಲ್ಲಿ ಸಹ ಉಂಟು, ಅದಕ್ಕೋಸ್ಕರ ಗಾಳಿಸುದು. ನೋಡಿ ಇದರಲ್ಲಿ ಉಂಟು ನೋಡಿ. ಈಗ ನಾನು ಡ್ರೈ ಫ್ರೂಟ್ಸ್ ಇಟ್ಟಿದ್ದೇನಲ್ಲ, ಅದನ್ನು ಸ್ವಲ್ಪ ತುಪ್ಪದಲ್ಲೇ ಹುರ್ಕೊಳ್ಳುವ. ಸ್ವಲ್ಪ ತುಪ್ಪ ಹಾಕಿ.
ಅದ್ರಲ್ಲಿ ಕೆಲವು ಕಾಜು ಹೋಯ್ತು, ಆಚೆ ಈಚೆ ತಿರ್ಗಾಡ್ತಾ ತಿರ್ಗಾಡ್ತಾ ತಿಂದ್ರು ಒಬ್ರು.
ಕಾಜು ಖಾಲಿ ದ್ರಾಕ್ಷಿ ಕಾಣ್ತಾ ಉಂಟು, ಆಸೆ ಆಗ್ತದೆ ಮಾರ್ರೆ.
ಕಾಜು ಹಾಕಿರಡು ಎಂತ ಆಸೆ, ತೆಗ್ದು ಅಡಿಗೆ ಸುಕ್ಕು ತರ ಮಾಡ್ಬೇಡ, ಅವ್ರು ಸಹ ಹಾಗೆ ಆಚೆ ಈಚೆ ತಿರ್ಗುದು.
ಹೌದಾ ಸುಕೇಶ್? ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ, ನೀವು ಹಿಂಗೇನಾ? ಯಾರೆಲ್ಲ ಹೀಗೆ ಮಾಡ್ತೀರಿ? ಕಾಜು ಎಲ್ಲ ಇದ್ರೆ, ಡ್ರೈ ಫ್ರೂಟ್ಸ್ ಇಲ್ಲದೆ ಇದ್ರೆ, ಆಚೆ ಈಚೆ ಹೋಗುವಾಗೆಲ್ಲ ತಿನ್ನುವವರು ಯಾರೆಲ್ಲ ಇದ್ದೀರಿ?
ಆಲ್ಮೋಸ್ಟ್ ಎಲ್ಲ ತಿಂತಾರೆ,
ಮತ್ತೆ ನಾನೇನು ಸ್ಪೆಷಲ್
ನಾನ್ ತಿನ್ನಲ್ಲ.
ಮಗಳೇ? ತಿನ್ನಲ್ಲ ಹೇಳ್ಬೇಡ, ತಿಂತೀನಿ ಸಹ.
ನಾನ್ ಹೀಗೆ ಕಟ್ಟ ಅಡಿಗೆ ಮಾಡುವಂತ ತೆಗ್ದದ್ದು ತಿನ್ನುದಿಲ್ಲ, ಬೇಕಾದ್ರೆ ಡಬ್ಬದಲ್ಲಿ ತೆಗೆದು ತಿಂತೇನೆ.
ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು ಚಂದ ಮಾಡಿ. ಹುರ್ಕೊಳ್ಳೋದಂದ್ರೆ ಒಂದು ಕೆಂಪಾಗೋ ತನಕ. ನೋಡಿ, ಆ ದ್ರಾಕ್ಷಿ ಇದಾಗಿದೆ, ಎಂತ ಫ್ರೈ ಆಗಿದೆ. ಗೋಡಂಬಿ ಸಹ ಈಗ ಫ್ರೈ ಆಗ್ತಾ ಬಂತು. ಒಂದು ಸ್ವಲ್ಪ ಹೊತ್ತು, ಒಂದು ಟೂ ಮಿನಿಟ್ಸ್ ಕೈ ಆಡಿಸ್ಬೇಕು.
ಅದು ಇದು ನೋಡು, ಸ್ಮೆಲ್ ನೋಡು ಒಳ್ಳೆ ಅಲ್ಲ.
ಹ್ಮ್ ಈಗ ತಿನ್ನುವಂತಾಗ್ತದೆ.
ಹೌದು,
ಇದೀಗ ತೆಗೆದು ತುಪ್ಪದಲ್ಲಿ ತೆಗೆದು ಕೆಳಗಿಡ್ತೇವಲ್ಲ, ಆಗ ಇನ್ನೂ ಒಳ್ಳೆ ಟೇಸ್ಟ್ ಆಗುದು.
ಮುಟ್ಟಿದ್ರೆ ಜಾಗ್ರತೆ ನೀ, ಅಷ್ಟಿಗೆ ಹೇಳಿದ್ದೇನೆ. ಹ್ಮ್, ಹಾಗಾದ್ರೆ ನಿಂಗೆ ಅದು ಬೇ ಎಕ್ಸ್ಟ್ರಾ ಬೇಕಂತ ಹೇಳಿದ್ರೆ ಬೇರೆ ಫ್ರೈ ಮಾಡ್ಕೊ, ಅದನ್ನ ಮುಟ್ಟಿದ್ರೆ ಜಾಗ್ರತೆ. ಅದ್ ನಂಬ್ಲಿಕ್ಕೆ ಆಗುದಿಲ್ಲ ಹುಡುಗಿಗೆ.
ಹ್ಮ್ ನೋಡಿ ಕಲರ್ ಚೇಂಜ್ ಆಯ್ತು ಗೋಡಂಬಿದು.
ಹ್ಮ್, ಪ್ಲೇಟಿಗೆ ತೆಗೆಯೋದು.
ಇದನ್ನೇನು ತೆಗೆಯುವ.
ಸ್ಪೂನ್ ನೋಡಿ ಗೈಸ್, ಯಾವ್ದು ಯೂಸ್ ಮಾಡ್ತಿದ್ದಾಳೆ.
ಹಾವ್
ಇದು ನೋಡಿ, ಅವಳು ಈ ಕಪ್ಪಲ್ಲೇ ಒಂದು ಕಪ್ಪು ತುಪ್ಪ ತಕೊಂಡಿದ್ದಾಳೆ. ಈ ತರ ಕಪ್ಪಲ್ಲೇ ಒಂದು ಕಪ್ಪು ತುಪ್ಪ ತಕೊಂಡಿದ್ದಾಳೆ, ಎರಡು ಕಪ್ಪು ಆ ಗೋಧಿ ಹಿಟ್ಟು ತಕೊಂಡಿದ್ದಾಳೆ. ಅದನ್ನ ಮಿಕ್ಸ್ ಮಾಡ್ಲಿಕ್ಕೆ ಅಂತೆ.
ಇದು ಕೆಂಪಾಗ್ಬೇಕೀಗ.
ಹ್ಮ್
ಯಾವುದು
ಹಿಟ್ಟು ರೋಸ್ಟ್ ಆಗ್ಬೇಕಂತೆ.
ಹಾ, ಕಲರ್ ಚೇಂಜ್ ಆಗ್ಬೇಕು ಇದ್ರದ್ದು.
ಓ, ಒಳ್ಳೆ ಪರಿಮಳ ಬರ್ತಾ ಉಂಟು.
ಫುಲ್ ಅಷ್ಟು ಒಂದು ಕಪ್ ಹಾಕಿದೆ ನಾನು, ಫುಲ್ ಡ್ರೈ ಆಯ್ತು ನೋಡು, ಎಲ್ಲ ಎಳ್ಕೊಳ್ತೈತೆ ತುಪ್ಪ.
ಹ್ಮ್ ಹ್ಮ್ ಅಷ್ಟು ತುಪ್ಪ ಹಾಕಿ ಸಹ ಇದಕ್ಕೆ ತುಂ ತುಪ್ಪ ಮಾತ್ರ ತುಂಬಾ ಬೇಕಾಯ್ತಾ?
ಹ್ಮ್ ತುಪ್ಪ ಬೇಕೇ ಅದಕ್ಕೆ, ಮೇನ್ ಅದೇ.
ಅದೆಯಾ?
ಹ್ಮ್ ಈಗ ನೋಡಿ ಕಲರ್ ಚೇಂಜ್ ಆಗ್ತಾ ಬರ್ತದೆ. ಇದು ಸ್ವಲ್ಪ ಇನ್ನು ಸ್ವಲ್ಪ ಕೆಂಪಾಗ್ಬೇಕು. ಈಗ ಆಲ್ ಆಲ್ಮೋಸ್ಟ್ ಕೆಂಪಾಗ್ತಾ ಬಂತು, ಇನ್ನು ಸ್ವಲ್ಪ ಕೆಂಪಾಗ್ಲಿಕ್ಕೆ ಬಿಡ್ಬೇಕು. ರೋಸ್ಟ್ ಆಗೋದು ನಾವು ಹೀಗೆ ಕೈ ಆಡಿಸ್ತಾ ಇರ್ಬೇಕು, ಇಲ್ಲದಿದ್ರೆ ಗಂಟು ಕಟ್ತದೆ ಅದು, ಇಲ್ಲದಿದ್ರೆ ತಾಳ ಹಿಡಿತದೆ. ಈಗ ಬಂದ್ಲು ತಿರ್ಗಾಡಿಸ್ಲಿಕ್ಕೆ, ತಿರ್ಗಿಸ್ಲಿಕ್ಕೆ ಕೈಯನ್ನು. ಹೇಗಾಗ್ತಾ ಉಂಟಜ್ಜು? ನೆಗಾಡ್ತಿದ್ದಾಳೆ ಮರ್ತಿ. ಎಂತಕ್ಕೆ ನೆಗಡುದು ನೀನು?
ಒಳ್ಳೆ ಆಗ್ತಾ ಉಂಟು.
ಹಾ, ನೆಗಡುದಕ್ಕೆ?
ಅದು ನಗಡಿದ್ದು ನೀನು ಎಂತ ಹೇಳಿದ್ದೆ, ಅದು ನನ್ನದು ಬೇರೆ ಡೈರೆಕ್ಷನ್ ತಗೊಂಡು ಹೋದೆ.
ಹಾ,
ಮಾಡ್ತಿರುವಾಗ ನಂಗೆ ಎಂತ ಅನ್ಸ್ತಾ ಉಂಟು, ಗ್ಯಾಸ್ ಆಫ್ ಮಾಡಿ ಹೀಗೆ ಲಡ್ಡು ಮಾಡಿ ತಿನ್ನು ಆಗ್ತಾ ಉಂಟು, ಅಷ್ಟು ಪರಿಮಳ ಬರ್ತಾ ಉಂಟು ನಂಗೆ.
ಅದು ಚಪ್ಪೆ ಆಗ್ತದೆ, ಅದಕ್ಕೆ ಸಕ್ಕರೆ ಬೆಲ್ಲ ಪಾಕ ಹಾಕ್ಲಿಲ್ಲ, ಇನ್ನಾಗ್ಬೇಕು.
ಹಾ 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 ಅಲ್ಲ, ಬೆಲ್ಲ ಪಾಕ ಉಂಟಲ್ಲ, ಅದಕ್ಕೆ ಹಾಕಿ ಲಡ್ಡು ಮಾಡಿ ತಿನ್ಬೋದು.
ಅದು ಸಾಕ್ತದೆ ಡ್ರೈ ಫ್ರೂಟ್ಸ್ ಹಾಕಿ.
ಪೂರ ಮನೆ ಪರಿಮಳ ಬರ್ತಾ ಉಂಟು.
ಎಂತ ಕಲರ್ ಚೇಂಜ್ ಆಯ್ತಾ?
ಹೌದು, ಆಗ ನೋಡು ವೈಟ್ ವೈಟ್ ಇತ್ತಲ್ಲ, ಈಗ ಫುಲ್ ಬ್ರೌನ್ ಆಗಿದೆ ನೋಡಿ, ಫುಲ್ ಬ್ರೌನ್ ಆಗಿದೆ.
ಹ್ಮ್
ಮತ್ತೆ ಒಂಥರ ಚಂಡಿ ಚಂಡಿ ಆಗ್ತಾ ಉಂಟು ಈಗ. ಆಗ ಒಂಥರ ಹಾ ತುಪ್ಪ ಈಗ ಇದು ಹಿಡಿತಾ ಉಂಟು, ಎಲ್ಲ ಹಿಡಿದಿದೆ.
ತುಪ್ಪ.
ಮತ್ತೆ ನೋಡಿ ಹೀಗೆ ಇಷ್ಟು ಚ ಇದು ಉಂಟು ನೋಡು, ಚಂಡಿ ಚಂಡಿ ಉಂಟು ನೋಡು.
ಹ್ಮ್ ಎಂತ ಅಂತ ಹೇಳಿದ್ರೆ ಬೆಲ್ಲ ಪಾಕ ಹಾಕ್ಬೇಕು ಅದಕ್ಕೆ.
ಹ್ಮ್ ಹ್ಮ್ ಹಾಕ್ಲಾ?
ಹಾಕು. ಬೆಲ್ಲ ಪಾಕ ಹಾಕಿದ ನಂತರ ಕೈ ಆಡಿಸ್ತಾ ಇರು.
ಹ್ಮ್ ಹಾಕ್ಲಾ?
ಹಾ ಹಾ, ಹಾಕ್ತಾ ಹೋಗಿ ಹೇಳ್ತೆ.
ಪೂರ ಹಾಕ್ಬೇಕಾ? ಚುಸ್ ಆಗ್ತದಾ?
ಹೌದು, ಹಾಕ್.
ಹಾ,
ಹಾ, ಹೇಗೆ? ಕೈ ಆಡ್ಸು. ರಾಗಿ ಮುದ್ದೆ ಮಾಡಿದ ಹಾಗೆ ಕೈ ಆಡ್ಸು.
ಬಾಮ್ಮ ಬಾಮ್ಮ ಬಾಮ್ಮ, ಬೇಗ ಬಾಮ್ಮ.
ಅರ್ಧ ಕೆಳಗೆ ಹಾಕಿದ್ದಾಳೆ, ಒಬ್ಬಳ ಹತ್ರ ಕೊಟ್ಟದ್ದು.
ಅದು ಸ್ಪೂನ್ ನಂಗೆ ಆಗುದಿಲ್ಲ.
ಇದು ಒಂದು ಗಾದೆ ಉಂಟು ಗೊತ್ತುಂಟಾ, ಕುಣಿಲಿಕ್ಕೆ ಬಾರದಿದ್ದವನು ನೆಲಡೊಂಕು ಒಂದಂತೆ.
ಹ್ಮ್ ಎಂತ ಗಾದೆ? ಹ್ಮ್ ನೋಡಿ ಗೈಸ್, ನಂಗೆ ಹೇಗೆ ಹೇಳ್ತಿದ್ದಾಳೆ, ಹೇಗೆ ಹೇಳ್ತಿದ್ದಾಳೆ ನೋಡಿ.
ಹ್ಮ್ ಹೇಳುದ ಹಾಗೆ ಮತ್ತೆ ಹೇಗೆ ಬಾಯಲ್ಲಿ ಹೇಳಿದ್ ನಾನು.
ಬಾಯ್.
ಇದು ಇದರಲ್ಲಿ ಅರ್ಧ ಗೋಧಿ ಕೆಳಗೆ ಬಿದ್ದಿದೆ ಆಯ್ತಾ ನೋಡಿ.
ಇಷ್ಟು ಅರ್ಧ. ಹಾ ನೋಡಿ, ಅವಳಿಗೆ ಲೆಕ್ಕಾಚಾರ ನೋಡಿ ಅವಳದ್ದು. ಇದ್ರಲ್ಲಿ ಅರ್ಧ ಗೋಧಿ ಅಂತ ಹೇಳಿದ್ಲು, ಒಂದು ಚೂರ್ ಪಿಂಚ್ ಹೀಗೆ ರಟ್ಟಿದ್ದದು ಅಷ್ಟೇ.
ಪಿಂಚು ಸುಮಾರ ಕಡೆ ಬಿದ್ದಿದೆ ಸುತ್ತ ಎಲ್ಲ.
ಇಲ್ಲಿ ನೋಡಿ, ಇಲ್ಲೆಲ್ಲ ಚೂರ್ ಚೂರ್ ರಟ್ಟಿದೆ ಅಷ್ಟೇ.
ಈಗ ಇದಕ್ಕೆ ಸ್ವಲ್ಪ ಮೇಲೆ ಪುನಃ ತುಪ್ಪ ಹಾಕ್ಬೇಕು, ಗೊತ್ತಾಯ್ತಾ?
ಹ್ಮ್ ತುಪ್ಪ ಹಾಕಿ ಪುನಃ ಫ್ರೈ ಮಾಡ್ಬೇಕಾ?
ಎಸ್, ಪುನಃ ಸ್ವಲ್ಪ ಗೀ ಹಾಕ್ಬೇಕು. ಹೀಗೆ ಹಾಕಿ ಪುನಃ ಸ್ವಲ್ಪ ಫ್ರೈ ಮಾಡಬೇಕು. ಹೀಗೆ ಸೆಟ್ ಮಾಡ್ಕೊಳ್ಬೇಕು ಮತ್ತೆ ಲಾಸ್ಟಿಗೆ.
ನಂಗೆ ಹಸಿವಾಗ್ತಾ ಉಂಟಲ್ಲ, ಅದನ್ನ ನೋಡಿದ ಕೂಡಲೇ ಅದು ಪರಿಮಳಕ್ಕೇನೆ ಹಸಿವಾಗ್ಲಿಕ್ಕೆ ಜೋರ್ ಸ್ಟಾರ್ಟ್ ಆಯ್ತು ನಂಗೆ.
ಹೌದಪ್ಪ, ಇದನ್ನು ನೋಡಿದ ಕೂಡಲೇ
ಒಂಚೂರು
<laughs> No, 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 no. <laughs>
ಆ ಎಂತ ಎಂತ ಹೇಳಿದ್ದೀ ನೋಡಿ, ನಾನು ಇಷ್ಟು ಹಾರಿಸಿದ್ದ ಅವಳು ನೋಡಿ, ಅವಳು ನೋಡಿ ಅರ್ಧ, ಈಗ ಅರ್ಧ ಬಿತ್ತು ಭವ್ಯ, ನೀನ್ ಹೇಳಿದಾಗ ಈಗ ಅರ್ಧ ಬಿತ್ತು.
ಇದೀಗ ತಿನ್ಬೋದು.
ನಿತಿನ್
ಬಿಸಿ ಉಂಟು.
ನಿತಿನ್ ನಿತಿನ್ ತಿಂದು ಟೇಸ್ಟ್ ಹೇಳು.
ಆಹಾ,
ನಂಗೆ ಚೂರು ಬೇಕು, ನಂಗೆ ಚೂರು ಬೇಕು.
ಮತ್ತೆ ಬಾ, ಮತ್ತೆ ಬಾ, ಲೈನಲ್ಲಿ ಬನ್ನಿ, ಸಾಲಲ್ಲಿ ಬನ್ನಿ.
ತಂಗಿ
ಬಿಸಿ ಉಂಟು ತಾಯಿ. ಅದು ಡ್ರೈ ಫ್ರೂಟ್ಸ್ ಹಾಕುವ ನೀನು.
ಹ್ಮ್ ಹ್ಮ್
ಇದು ಇಲ್ಲಿ ವೈಟ್ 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 ಕಾಣ್ತಾ ಉಂಟಲ್ಲ, ಅದೆಲ್ಲ ಸೆಟ್ ಆಗ್ಬೇಕಾಯ್ತಾ?
ಹಾ ಹೌದು, ಮಿಕ್ಸ್ ಸರಿ ಮಾಡ್ಬೇಕದು.
ತುಪ್ಪ ಹಾಕಿ ಮತ್ತೆ ಬೇಕಾದ್ರೆ. ಹೀಗೆ ನಂಗೆ ಆಕ್ಚುಲಿ ಇದು ಕೈ ನೋವು, ಬಲ ಕೈ ನೋವು.
ಹ ಅದು ಹಾಗೆ ಅಲ್ಲ. ಇಲ್ಲಿ ನೋಡಿ ಗೈಸ್, ನೋಡಿ ಗೈಸ್, ನೋಡಿ ಗೈಸ್, ಅವಳು ನಂಗೆ ಹೇಳಿದ್ಲಲ್ಲ, ನೋಡಿ ಗೈಸ್, ಇಲ್ಲಿ ಹಾಕು ನೋಡಿ ಗೈಸ್. ಅಮ್ಮ ಕೊಡಮ್ಮ. ಇಷ್ಟೇ ಕೊಟ್ಟದ್ದು ಅವಳು ಬೇಕಾದಾಗ ಎರಡೆರಡು ಸಲ ಬೇಕಂತ ಹೇಳಿ ಆಚೆ ಹಾಕಿ ತಿಂದ್ಲು, ಎರಡು ಸಲ ಮುಕ್ಕಿದ್ಲು. ನಂಗೆ ಕೊಡುವಾಗ ಇಷ್ಟೇ ಕೊಟ್ಲು.
ಈಗ ನೋಡಿ ಇಷ್ಟು ಸೆಟ್ ಆಗಿದೆ. ಈಗ ಸ್ವಲ್ಪ ಆಗ ನಾವು ಹುರ್ಕೊಂಡದ್ದು ಡ್ರೈ ಫ್ರೂಟ್ಸ್ ಹಾಕಬೇಕು. ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಬೇಕು, ಚಂದ ಮಾಡಿ ಸೆಟ್ ಮಾಡಬೇಕು. ಹೀಗೆ ನೆಲ ಬಿಟ್ಟಿದೆ ನೋಡಿ, ಹೀಗೆ ನೆಲ ಬಿಡಬೇಕು, ಹೀಗೆ ನೆಲ ಬಿಡಬೇಕು.
ಹ್ಮ್ ಹ್ಮ್
ಅಲ್ಲಿ ತನಕ ನಾವು ಅದನ್ನು ಹಾ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡ್ತಾ ಇರ್ಬೇಕು.
ಎಸ್, ಈಗ ಬಟ್ಲಿಗೆ ಹಾಕುವ
ಹ್ಮ್ ಹೀಗೆ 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 ಮಾಡ್ಬೇಕು.
ನೋಡಿ, ಬಟ್ಲಿಗೆ ಹಾಕುವ ಅಂತೇಳಿ ಹೇಳ್ತೇನೆ. ಇವಳು ಆಡ್ತಾ ಇದ್ದಾಳೆ ಅಲ್ಲಿ ನೋಡಿ,
ಅಲ್ಲ ನೋಡಿ, ಅಲ್ಲಿ ನೋಡಿ, ಹೀಗೆ ಮಾಡಿ ಎಷ್ಟು ಸಾಫ್ಟ್ಲಿ ಹೋಗ್ತಾ ಉಂಟು ನೋಡಿ.
ಡೆಕೋರೇಷನ್ ಮಾಡ್ತಿದ್ದಾಳೆ, ಅದನ್ನು ಜಕ್ಕೆ ಮಾಡ್ತಾ ಇದ್ದಾಳೆ ಅಲ್ಲಿ.
ಹೀಗೆ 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 ಡಿಸೈನ್ ಮಾಡ್ಬೋದು. ನಿಮ್ಗೆ ಕೆಲವರಿಗೆ ಡಿಸೈನ್ ಅಲ್ಲಿ ಆಸಕ್ತಿ ಇರ್ತದೆ, ಅಂತವರು ಈ ತರ ಹಿಟ್ಟು ಮಾಡಿ ಮತ್ತೆ ಹೀಗೆ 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 ಮಾಡಿ ಗಮ್ಮತ್ತಾಗ್ತದೆ.
ಹ್ಮ್ ಓ ಮಂಗ, ಸೆಟ್ ಮಾಡೋದು ಸಾಕು.
ಸೊ ಇದನ್ನ ನಾವು
ಬಟ್ಲಿಗೆ ಹಾಕು, ಗ್ಯಾಸ್ ಆಫ್ ಮಾಡು, ಬಿಸಿ ಮಾರೈತೆ.
ಎಸ್ ಪರ್ಫೆಕ್ಟ್ ಫ್ಲಿಪ್ ಆಯ್ತು ನೋಡಿ.
ಗ್ಯಾಸ್ ಆಫ್ ಮಾಡು.
ಯಾಕೆ ಗ್ಯಾಸ್ ವೇಸ್ಟ್ ಆಗುದಿಲ್ಲ ಮಾರತಿ ನಿಂದು?
ಈಗ ಫುಲ್ ಸೆಟ್ ಮಾಡು ನೋಡಿ, ಹೀಗೆ ಸೆಟ್ ಮಾಡಬೇಕು. ಎಲ್ಲ ಒಂದೇ ಥರ ಚೆಂದ ಮಾಡಿ ಹೀಗೆ ಸೆಟ್ ಮಾಡಬೇಕು.
ಇದೆಲ್ಲ ಶೆಫ್ ಅವರಿಗೆ ಮಾತ್ರ ಬರುದು, ನಾರ್ಮಲ್ ಅವರಿಗೆ ಬರುದಿಲ್ಲ. ಬಟ್ ನೀವು ಮನೇಲಿ ಟ್ರೈ ಮಾಡಿ ಆಯ್ತಾ?
ನನ್ನ ಫೇವ್ರೆಟ್ ಕೆಲಸ ಇದು
ಹ್ಮ್
ಸೆಟ್ ಮಾಡೋದು. ಆಗಲಿಲ್ಲ, ಇನ್ನೂ ಸಹ ಸೆಟ್ ಆಗಲಿಲ್ಲ.
ಮಾಡುವ ಗಡಿಬಿಡಿ ಕರ್ನಾಕ
ಆಯ್ತಾ, ಕೊಂಕಣಿ ಕಲ್ತ್ಲು ನನ್ನೊಟ್ಟಿಗೆ ಸೇರಿ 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 ಒಂದು ಹದಿನೈದು ವರ್ಷದಿಂದ.
ನಾಲ್ಕು ವರ್ಡ್ ಬರ್ತದೆ.
ಬಟ್ ನಮ್ದು ಹದಿನೈದು ವರ್ಷದ ಫ್ರೆಂಡ್ಶಿಪ್ ಅಲ್ಲ ಅಜ್ಜು.
ಮತ್ತೆ ಗಮ್ಮತ ಗಮ್ಮತ
ಹ್ಮ್
ಹೌದಾ?
ಹ್ಮ್
ಹೇಗೆ ಸಿಕ್ಕಿದ್ಲ ಕಾಡು ಕಪಿ, ಹೇಗೆ ಸಿಕ್ಕಿದ್ಲ ನಂಗೆ ಗೊತ್ತಿಲ್ಲ.
ಹ್ಮ್
ಅವಳ ಜೀವಕ್ಕೆ ಬಂದು ಎದೆ ಮೇಲೆ ಹೊಡೆದ್ಲ ನಂಗೆ ಗೊತ್ತಿಲ್ಲ.
ನೋಡಿ, ನನ್ನ ಹಾಗೆ ಪಾಪದ ಸಿಗ್ಬೇಕಾದ್ರೆ ನಿಂಗೆ ಫ್ರೆಂಡ್ಸ್ ಪುಣ್ಯ ಮಾಡಿರ್ಬೇಕು ನೀನು. ಹೋದ ಜನ್ಮದಲ್ಲಿ ನೀನು ಪುಣ್ಯ ಮಾಡಿದಿ ಗೊತ್ತುಂಟಾ?
ಪಾಪ ಹೌದು, ಬಟ್
ನೋಡಿ, ಹೀಗೆ ನಗಾಡಿದ್ರೆ ಜನಗಳು ಅನ್ಕೊಳ್ತಾರೆ ಸುಳ್ಳು ಅಂತೇಳಿ. ಫ್ರ್ಯಾಂಕ್ಲಿ ಆಗಿ ಹೇಳು, ಜೆನ್ಯೂನ್ ಆಗಿ ಆನ್ಸರ್ ಮಾಡು
ಹೌದು, ಜೆನ್ಯೂನ್ ಆಗಿ
ಅಜ್ಜಿ, ಜೆನ್ಯೂನ್ ಆಗಿ ಆನ್ಸರ್ ಮಾಡು.
ಜೆನ್ಯೂನ್ ಜೆನ್ಯೂನ್ ಆಗಿ ಆನ್ಸರ್ ಮಾಡೋದಾದ್ರೆ ನಿಜ, ನಾನು ಲಕ್ಕಿ ನಿನ್ನಂತ ಫ್ರೆಂಡ್ ಪಡಿಲಿಕ್ಕೆ,
ಹಾ ಎಂತ? ಹಾ ಹಾ ಮುಖ ನೋಡಿ ಮಾತಾಡು. ಹಾ ಹೀಗೆ
ನಿನ್ನಂತ ಫ್ರೆಂಡ್ ಪಡಿಲಿಕ್ಕೆ ನಾನು ಲಕ್ಕಿಯೇ. ನೋಡ್, ನಾನು ನಗಾಡ್ತಾ ಇಲ್ಲ.
ಮತ್ತದು ಮುಗುಳು ನಗೆ ಬರ್ತಾನೆ.
ಖುಷಿ ಆಗುದು, ಖುಷಿ ಆಗುದು.
ಖುಷಿಯಲ್ಲಿ ನಗಾಡುದಾ? ಓಕೆ. ಹಾ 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 ಹಾ
ಹೌದು, ನಾ ಖುಷಿ ಪಡೋದು ಬೇಡ್ವಾ? ಹಾ, ಈಗ ನೀನ್ ಹೇಳು,
ಎಂತ?
ನನ್ ಬಗ್ಗೆ ನೀ ಎಂತ ಅನ್ಸ್ತಾ ಉಂಟು ಹೇಳು.
ಅಯ್ಯೋ, ಏನೋ ಮಾಡಲು ಹೋಗಿ ಏನು ಮಾಡಿದೆ ನಾನು?
ಬೊಗಳು ಬೊಗಳು, ಬೇರೆ ಬೇರೆ ಟಾಪಿಕ್ ತೆಗ್ದ್ರೆ ಜಾಗ್ರತೆ. ನೋಡ ನೋಡ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ತೋರ್ಸು, ಇಲ್ಲಿ ಜನರಿಗೆ ತೋರ್ಸು.
ನನ್ನದ ಹೀಗೆ ಸೆಟ್ ಮಾಡ್ಬೇಕು. ನಾನು ಹಾಗೆ ಮಾಡ್ತೇನೆ, ಅದಕ್ಕೆ ನಾ ಹೇಳಿದ್ದು ನನ್ನ ಫೇವ್ರೆಟ್ ಕೆಲಸ ಅದು ಅಂತ.
ನೋಡಿ ಗೈಸ್,
ಇಲ್ಲಿ ಸರಿ ಮಾಡು,
ಅದು ಅಲ್ಲಿ ಸ್ವಲ್ಪ ಇದುಂಟು.
ಎಂತ ಇಲ್ಲ, ಸರಿ ಮಾಡು.
ಆ ಅಷ್ಟೆ. ಆತೆ ಆತೆ.
ನೋಡಿ, ಇದೊಂದೀಗ ನಾವೊಂದು ಟೆನ್ ಮಿನಿಟ್ಸ್ ಬಿಡಬೇಕು ಅದ್ರೊಳಗೆ.
ಇದನ್ನ ನಾವು ಎಂತ ಮಾಡ್ಬೇಕು ಗೊತ್ತುಂಟಾ? ಇದ್ರ ಮೇಲೆ ನಾವು ಬೇಕಾದ್ರೆ ಡ್ರೈ ಫ್ರೂಟ್ಸ್ ಹಾಕಿ ಇಡ್ಬೋದು. ಬಟ್ ನಂಗೆ ಇದು ಇನ್ನು ಸಾಫ್ಟ್ ಇರುವಾಗಲೇ ಮಾಡಿ ಬಿಡ್ಬೇಕು, ಗಟ್ಟಿಯಾದ್ರೆ ಆಗ್ಲಿಕ್ಕಿಲ್ಲ ಅಲ್ಲ.
ಹೌದು ಹೌದು, ಈಗ ಆಲ್ಮೋಸ್ಟ್ ಉಂಟು ಡ್ರೈ ಫ್ರೂಟ್ಸ್.
ಈಗ ಇದನ್ನ ಈಗ ಇದನ್ನ ತಿನ್ನುವುದು
ಈಗ ನೋಡಿ ಆಡ್ತಿದ್ದಾಳೆ ನೋಡಿ ಅವಳು. ತಿನ್ ತಿನ್ನುವ ತನಕ ಸಾಕಾಗಿದೆ ಅವಳಿಗೀಗ.
ಒಳ್ಳೆ ಆಗಿದೆ. ನಾನು ಚೂರು ನಂಗೆ ಕೊಟ್ಟು ಇಷ್ಟು ಕೊಟ್ಟಿದ್ಲು, ಇಷ್ಟೇ ಇಷ್ಟೇ ಕೊಟ್ಟದ್ದು. ನೀವು ನೋಡಿದ್ರಲ್ಲ ವಿಡಿಯೋದಲ್ಲಿ.
ಅಷ್ಟೇ ತಿನ್ಬೇಕಜ್ಜು ನೀನು. ಫಸ್ಟ್ ಆಫ್ ಆಲ್ ತಾರಾಗಿದ್ದಿ.
ಜಾಸ್ತಿ ಸ್ವೀಟ್ಸ್ ತಿನ್ಬಾರ್ದು. ನಾನು ನೋಡು ಒಣಕಟ್ಟಿಯಾಗಿದ್ದೇನೆ ಈಗ, ಹಾಗೆ ಆಗ್ಬೇಕು.
ಅದಕ್ಕೆ ಎಂಬತ್ತು ಕೆಜಿ ಇರೋದು.
ಯಾರು ಎಂಬತ್ತು ಕೆಜಿ? ನೀನಾ? ನಾನು ಎಂಬತ್ತು ಕೆಜಿ ಇಲ್ಲಪ್ಪ.
ಅದು ವಿಡಿಯೋದಲ್ಲಿ ಗೊತ್ತಾಗ್ತದೆಯಾ ಯಾರು ಎಂಬತ್ತು ಕೆಜಿ ಯಾರು ಐವತ್ತು ಕೆಜಿ ಅಂತ ಗೊತ್ತಾಗ್ತದೆ.
ಅದು ಅವರೇ ಕಮೆಂಟ್ಸ್ ಮಾಡ್ತಾರೆ ಈಗ, ಯಾರು ಎಂಬತ್ತು ಕೆಜಿ ಯಾರು ಐವತ್ತು ಕೆಜಿ ಅಂತ.
ಆ ಹಾಗಾದ್ರೆ ನೀವು ನೋಡ್ತಾ ನೋಡ್ತಿದ್ರಲ್ಲ, ಹೌದೌದು, ಕಮೆಂಟ್ಸ್ ಮಾಡಿ
ಯಾರು ಎಂಬತ್ತು ಕೆಜಿ ಯಾರು ಐವತ್ತು ಕೆಜಿ ಅಂತೇಳಿ ನೋಡುವವರು ನೋಡಿ ಗೈಸ್, ಕಮೆಂಟ್ ಮಾಡಿ.
ಎಸ್
ಜೀವ ನೋಡಿ ಕಮೆಂಟ್ ಮಾಡಿ.
ಅಲ್ಲ, ನಾವು ಯಾರಿಗೆ ಕಮ್ ಅಲ್ಲವ ಯಾರಿಗೆ ನಾವು ಕಮೆಂಟ್ ಮಾಡಿ ಹೇಳುದು?
ಇನ್ನು ಫೇವ್ರೇಟ್ ಕಮೆಂಟ್
ಮಾಡುದು ಮೂರ್ ಜನ ಮೂರ್ನಾಲ್ಕು ಜನ ಮಾಡ್ತಾರೆ ಅಷ್ಟೇ.
ಹ್ಮ್
ಒಂದು ನನ್ ಗಂಡ, ಒಂದು ದೀಪಕ್, ನಿಧಿ, ಮತ್ತೆ ಮಂಜು ಅಣ್ಣ ಕೆಲವೊಮ್ಮೆ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಯಾರು ಮಾಡ್ತಾರೆ? ಹಾ, ರಶ್ಮಿ ರಶ್ಮಿ ಮಾಡ್ತಾಳೆ.
ಹ್ಮ್
ರಶ್ಮಿ ರಶ್ಮಿ ಮಾಡ್ತಾಳೆ. ರಶ್ಮಿ ಅಂತ ಒಬ್ರಿದ್ದಾರೆ, ಅವ್ರು ಸಹ ಮಾಡ್ತಾರೆ.
ಏ ಅವರೊಬ್ರು ಬಂದಿದ್ರಲ್ಲ, ನಾನೊಂದು ಹೊಸ ಫ್ರೆಂಡ್ ನಿಮ್ಗೆ ಇನ್ನು ಅಂತ ಹೇಳ್ಕೊಂಡು, ಯಾರು ಮರೀತಿದ್ದು
ಗೊತ್ತಿಲ್ಲ ನಂಗೆ. ಅವ್ರು ನೋಡ್ಬೋದು ವಿಡಿಯೋ. ಯಾರಂತ ನಿಮ್ದು ಸ್ವಲ್ಪ ಇಂಟ್ರೊಡ್ಯೂಸ್ ಕೊಡಿ, ನಂಗೆ ಗೊತ್ತಿಲ್ಲ.
ನೋಡಿ. ಆಡ್ತಿದ್ದಾಳೆ ನೋಡಿ ಅವಳು.
ಖುಷಿ ಆಗ್ತಾ ಉಂಟು. ಇದು ಹೀಗೆ ಮಾಡ್ಲ,
ಇಲ್ಲ ಆಗ್ಲಿಲ್ಲ, ಸೆಟ್ ಆಗ್ಲಿ ಸ್ವಲ್ಪ, ಒಂದು ಟೆನ್ ಮಿನಿಟ್ಸ್.
ಇಂಚ ಮಾಡ್ತದ್ದು, ಇಂಚ ಮಲ್ಪೊಡು, ಇಂಚ ಮಲ್ಪೊಡು, ಬೊಕ ಒಂದು ಇಂಚ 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 ಮಲ್ಪೊಡು.
ನೋಡಿ ನೋಡಿ ಚಕ್ಕೆ ಮಾಡ್ತಾಳೆ ಚಂದ.
ಏನ ಮಾಡ್ತಾಳಂತೆ. ಸೊ ನೋಡುವ ಎಂತದ, ನಾನು ನಿಂಗೆ ಒಂದೇನೋ ಮಾಡ್ತೀನಿ ಅಂತ ಹೇಳಿದ್ಲು, ಎಂತ ಮಾಡ್ತಾಳೆ ನೋಡುವ. ಎಂತ?
ಅಪಾರ್ಥ ತಿಳ್ಕೊಳ್ಬೇಡಿ.
ಓಕೆ, ಅಪಾರ್ಥ ತಿಳ್ಕೊಳ್ಳುವಾಗೆ ಎಂತ ಮಾಡ್ತಿದ್ದಿ? ಹಾಂ ಹ್ಮ್ ಓಕೆ. ಹ್ಮ್ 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 ನೋಡಿ ಗೈಸ್.
ಎಸ್ ಬೇಡ ಇತ್ತು, ಬಟ್ ನಂಗೆ ನಾನು ಎಸ್ ಅಲ್ಲಿ ಕರೆಯುದಿಲ್ಲ.
ಹ್ಮ್ ಹ್ಮ್ ಅವಳು ಈ ಅಲ್ಲಿ ಕರೆಯುದು ಬೇಡವೆ, ಅದೆಲ್ಲ ಮರ್ಲ ನಿಂಗೆ.
ನಾನು
ಎಂತ ಹಾರ್ಟ್ ಬಿಡಿಸ್ಲಿಕ್ಕಾದ್ರೂ ಬರ್ತದ ಅವಳಿಗೆ?
ನಾವು ಲವ್ ಮಾಡ್ಲಿಲ್ಲ ಮರೆತೆ,
ಆ ಆ ನಾ ಸುರ್ಪವೇ.
ನಮ್ದು ಅರೇಂಜ್ ಮ್ಯಾರೇಜ್.
ಅರೇಂಜ್ ಮ್ಯಾರೇಜ, ನಾಚಿಕೆ ಆಗ್ಬೇಕು ನಿಂಗೆ.
ಲವ್ ಮಾಡಿ ಗೊತ್ತಿಲ್ಲ, ಮದ್ವೆ ಆದ ನಂತರ ಲವ್.
ಹ್ಮ್ ಹ್ಮ್ ಅವಳು ಗೊತ್ತುಂಟಲ್ಲ ಗೈಸ್ ನಿಮ್ಗೆಲ್ಲ, ಸುಳ್ಳು ಹೇಳಲಿಕ್ಕೆ ಫಸ್ಟ್ ಇದ್ದಾಳ ಅವಳು ಅಂತ. ಅವಳು ಏಜ್ ಮುಚ್ಚಿದವಳು, ಮುಚ್ಚಿಟ್ಟಿದ್ದವಳು
ಓ ಎಂತ
ನೋಡಿ ಎಂತ ಅಂತ ಕೇಳ್ತಿದ್ದಾಳ ಅವಳು.
ಎಂತ ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಅವಳು ವಾ
So nice. Ajju, this is for you.
O thank you.
Karkala cake ready ಆಗಿದೆ.
Hmm
ಇನ್ನು ಚಂದ ಮಾಡಿ ಕಟ್ ಮಾಡಿ
ಸೆಟ್ ಮಾಡಬೇಕದು ಟೆನ್ ಮಿನಿಟ್ಸ್
ಹೌದು, ಸೆಟ್ ಆಯ್ತು ಆಲ್ಮೋಸ್ಟ್ ಈಗ.
ಆಯ್ತಾ? ಹಾಗಾದ್ರೆ ತಿನ್ನುವ.
ಹ್ಮ್ ಈಗ ರೆಡಿ ಇದ್ದಾಳೆ. ಈಗ ಇದನ್ನು ನಾವು ಚೆಂದ ಮಾಡಿ ಕಟ್ ಮಾಡ್ತೇವೆ. ಈಗ ಬಿ ಎಸ್ ಅಂತ ಹೇಳಿ ಅಷ್ಟು ಚೆಂದ ಮಾಡಿ ಹಾರ್ಟ್ ಮಾಡಿ ಇದನ್ನು
ಅಯ್ಯೋ ದೇವ್ರೇ.
ಮಾಡ್ತೇವೆ. ಈಗ ಕಟ್ ಮಾಡೋದು ಹಾಗೆ ಕಟ್ ಮಾಡೋದು ಬೇಡ, ಮತ್ತೆ
ಹೌದೌದು ನೋಡೋದು ಸೆಟ್ ಮಾಡಿದ್ರು ಅದು ಹೋಗ್ತಾ ಇಲ್ಲ.
ಸೆಟ್ ಮಾಡುವ ಹೀಗೆ. ಹೋಗ್ತಾ ಇಲ್ಲ, ಅಷ್ಟು ಬಾಂಡಿಂಗ್ ನಮ್ದು ಸ್ಟ್ರಾಂಗ್ ಉಂಟು.
ಎಂತ ಸ್ಟ್ರಾಂಗ್ ಉಂಟು ಅದೆಂತ ಕೈಯಲ್ಲಿ ಎಂತ ಮಾಡಿದ್ದದು?
ಬಾಂಡಿಂಗ್ ಬಾಂಡಿಂಗ್ ಸ್ಟ್ರಾಂಗ್ ಹಾಗೆ ಎಂತ ಮಾಡಿದೆ ಹ್ಮ್ ನಂಗೆ
ಈಗ ಬೇರೆ ಮಾಡ್ತಿದ್ದಾಳೆ. ಆಗ ಆಗ ಬೇರೆ ಮಾಡಿದ್ಲು ಗೈಸ್. ಆ ಎಂತ
ನೀ ನನ್ನ ಮರ್ಯಾದೆ ತೆಗಿಲಿಕ್ಕೆ ಇರುದು. I know.
ನೋಡಿ ಗೈಸ್, ಶೂರ್ಪನಖಿ ಗೊತ್ತುಂಟ ನಿಮ್ಗೆ? ಅದೊಂದು ಅದೊಂದು ಏ ಮರ್ಲು ಕಟ್ಟಬೇಡ, ಮರ್ಲು ಕಟ್ಟಬೇಡ.
ಎಂತಾಯ್ತು ಎಂತಾಯ್ತು?
ಅವಳು ಡೇಂಜರ್ ಗೈಸ್, ತುಂಬಾ ಡೇಂಜರ್ ಅವಳು.
ಹೀಗೆ ಮಾಡ್ಲಾ ಹೀಗೆ ಮಾಡ್ಲಾ?
ಆ
ನಾನು ಜಸ್ಟ್ ಹೀಗೆ ಮಾಡಿದ್ದು, ಹೀಗೆ ಮಾಡ್ಲಾ?
ಮರ್ಲು ಕಟ್ಟಬೇಡ, ನಾಟಕ ಮಾಡ್ಬೇಡ, ಸಾರಿ ಬೈಸ್ಕೊಳ್ತಿ ಈಗ. ಇಲ್ಬಾ
ಈಗ
ಗೈಸ್, ನಾನ್ ಮಾಡಿದ್ದು ನಾನ್ ಮಾಡಿದ್ದು
ನೀನೇ ಮಾಡಿದ್ದು, ಅವಳು ಖಾಲಿ ಮಿಕ್ಸ್ ಮಾಡಿದ್ದು ನೋಡಿದಿರಲ್ಲ ನೀವು. ಎಂತ ಮಾಡ್ಲಿಲ್ಲ, ಮಿಕ್ಸ್ ಮಾಡಿಲ್ಲ, ಪಚ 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 ಅಂತ ಹೇಳಿ ಎಂತದ ಸೆಟ್ ಮಾಡಿದಾಳೆ.
ನಾನು ತುಂಬಾ ಬೆವರು ಸುರಿಸಿ ಕಷ್ಟಪಟ್ಟು ಮಾಡಿದೆ.
ಉಳ್ದದೆಲ್ಲ ನಾನು ಮಾಡಿದ್ದು. ಉಪ್ಪುಂಟ ಉಪ್ಪುಪ್ಪಾಗಿರ್ಬೋದು ಹಾಗಾದ್ರೆ ಬೆವರು ಸುರಿಸಿದ್ದು.
ಇಲ್ಲಿ ನೋಡಿ, ಇದರಲ್ಲಿ ಒಬ್ರು ಜಕ್ಕೆ ಮಾಡ್ಲಿಕ್ಕೆ ಹೋದ್ರು. ಎನಿವೇಸ್ ನಂಗೆ ಇಷ್ಟ ಆಯ್ತು ಅದು ಸರ್ಪ್ರೈಸ್.
ಏ ನೋಡಿ, ಹೀಗೆ ಹೀಗೆ ತೋರ್ಸು.
ಹಾ, ಹೀಗೆ ಹೀಗೆ ತೋರಿಸ್ಬೇಕು. ಅದು ನಾನು ಮಾಡಿದ್ದೆ, ನಂಗೆ ಸಾಕಾಗಿದೆ. ಸೊ ಗೊತ್ತಾಗ್ತಿಲ್ಲ ಹೇಗೆ ಹಿಡಿಯುದು, ಎಂತ ಮಾಡುದು. ಮತ್ತೆ ಇದು ಬಿಸಿ ಉಂಟಾ?
ಹೌದು,
ಬಿಸಿ ಉಂಟಿದು ನೋಡಿ.
ಪ್ಲೇಟ್ಸ್ ತರ್ಬೇಕಾ?
ಬೇಡ ಬೇಡ, ಹೀಗೆ ತಿನ್ನು. ಸೊ ಈಗ ನಾವು ಕಟ್ ಮಾಡುದು. ಓಕೆ, ಅಲ್ಲ ನಾವಿಬ್ರು ಕಟ್ ಮಾಡುವ, ಇಬ್ರು ಕಟ್ ಮಾಡುವ.
ಹ್ಮ್, ನೀ ಕಟ್ ಮಾಡು, ನಾ ಹಿಡ್ಕೊಳ್ತೀನಿ. ಹ್ಮ್, ನಾ ಇಲ್ಲ ಇಲ್ಲ,
ಬಿಸಿ ಉಂಟು, ನಿನ್ ಕೈ ನಾವು ಉರಿಬಹುದು. ಅವಳದ್ದು ಕೈ ಉರಿಲಿಕ್ಕಿಲ್ಲ, ಎಂತಕಂದ್ರೆ ಮಾರ್ನಿಂಗ್ ಒಂದು ಇನ್ಸಿಡೆಂಟ್ ಆಯ್ತು. ಪಾತ್ರೆ ಬಿಸಿ ಉಂಟು, ಅವಳು ನಂಗೆ ಮುಟ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಬಿಸಿ ಉಂಟು. ಇವಳು ಆರಾಮ್ಸೆ ಹಿಡಿದು ಹಿಂಗೆ ಹಿಂಗೆ ಆಗ್ತಿದ್ದಾಳೆ.
ಅದು ಎಂತ ಹೇಳ್ತಾರೆ,
ರೀಸನ್ ಎಂತ ಹೇಳ್ತಾರಲ್ಲ, ರೀಸನ್ ನಾನ್ ಹೇಳ್ತೇನೆ. ರೀಸನ್ ಏನಂತ ಹೇಳಿದ್ರೆ, ಇದು ಕೈ ಉಂಟಲ್ಲ, ಹುಡುಗಿಯರ್ದು ಕೈ ಅಲ್ಲ, ಬೆರಳದು ಸೈಜ್ ಆಗ್ಲಿ, ಇದು ಕೈದು ಚರ್ಮ ಆಗ್ಲಿ, ಎಲ್ಲ ಹುಡುಗಿಯರ್ ಸೈಜ್ ಅಲ್ಲ.
ಎಮ್ಮೆ ಚರ್ಮವ
ನೋಡಿ ನನ್ನ ಕೈ ನೋಡಿ, ಅವಳದ್ ಕೈ ನೋಡಿ, ನಂದು ಮಗು ಕೈ ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಂದು ಗಂಡನ್ ದಡ್ಡನ್
ಮಾಡಿದ್ದೆ, ದುಡ್ಡು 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 ಮಾಡಿದ್ದೆ.
ನಂದು ಗಂಡಂದು ಕೈ ಮತ್ತೆ ನಂಗೆ ಇವಳ ಕೈ ಒಟ್ಟಿಗೆ ಹೀಗೆ ಇಟ್ಕೊಂಡ್ರೆ ನನ್ನ ಗಂಡನ ಕೈ ಒಟ್ಟಿಗೆ ನಾನು ಇಟ್ಕೊಂಡಾಗೆ ಹೌದು. ಎಂತ ನೀವ್ ಬೇರೆ ಥಿಂಕ್ ಮಾಡ್ಬೇಡ. ನೋಡಿ ಗೈಸ್, ಹಂಗೆ ಇವಳ ಮೇಲೆ ನಂಬಿಕೆ ಇಲ್ಲ. ಅವಳು ನಂಗೆ ಯಾವಾಗ ನೋಡಿದ್ರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಗೊತ್ತುಂಟಾ? ಹ್ಮ್, ಡೇಂಜರ್ ಇವಳು, ಡೇಂಜರ್ ಡೇಂಜರ್ ಅವಳು ಉಂಟಲ್ಲ. ನಂಗೆ ಇನ್ನೊಂದು ವರ್ಡ್ ಹೇಳಿಕೊಟ್ಟಿದ್ದಾಳೆ ನನಗೆ. ಇಲ್ಲಿ ಇಲ್ಲಿ ಹೇಳಿದ್ರೆ
ಅದು ಬೇಡವಂತ, ಅದು ಬೇಡ, ಸುಕ್ಕು ಬೈಬೋದು.
ಅವಳು ಒಂದು ಹೇಳಿದಾಳೆ, ಇಲ್ಲಿ ನಾನು ಹೇಳುದಿಲ್ಲ, ಹೇಳಿದ್ರೆ
ಹ್ಮ್ ಗೊತ್ತಾಗ್ತದೆ ಜನಗಳಿಗೆ.
ಅವಳು ನಂಗೆ ಇದೆಲ್ಲ ಹೇಳಿಕೊಟ್ಟದ್ದು. ನಂಗೆ ಅದೆಲ್ಲ ಅದ್ರ ಬಗ್ಗೆ ಎಂತ ವಿಷಯ ಗೊತ್ತಿರ್ಲಿಲ್ಲ. ನೋಡಿ, ಕೆಟ್ಟ ಕೆಟ್ಟದ್ದು ಒಂದೊಂದು ಹೇಳಿಕೊಡ್ತಾಳೆ, ಕೆಟ್ಟ ಕೆಟ್ಟದ್ದು ಹೇಳಿಕೊಡ್ತಾಳೆ. ನಾ ಎಷ್ಟು ಎಷ್ಟು ಇದ್ದಿದ್ದೆ ಗೊತ್ತುಂಟಾ?
ಯಾವುದು ಇನ್ನೋಸೆನ್ಸ್?
ಆ ಇನ್ನೋಸೆನ್ಸ್ ಇದ್ದೆ, ಮಗು ತರ ಇದ್ದೆ.
ಇಲ್ಲಿ ವಿಡಿಯೋದಲ್ಲಿ ಅದನ್ನು ಹೇಳಲಿಕ್ಕೆ ಆಗುದಿಲ್ಲ ನಂಗೆ. ಇನ್ನೋಸೆನ್ಸ್ ನಂಗೆ ಗೊತ್ತುಂಟು.
ಸೊ ಈಗ ನಾವು ತಿನ್ನುವ. ಓಕೆ, ಎಂತ ಬಾಬಾ ಎಂತ ಹೇಳುದು? ಆತೆ ತಿನ್ನರು ಆತೆ.
ಆತೆ
ನನ್ ಮಗಳು ಹಾಗೆ ಹೇಳುದು. ಸೊ ಕಟ್ ಮಾಡು. ಬಿಸಿ ಬಿಸಿ ಬಿಸಿ.
ಕಟ್ ಮಾಡು. ಹಾ,
ವಾವ್, ಸಾಫ್ಟ್ ಸಾಫ್ಟ್ ಉಂಟು ನೋಡಿ. ಸಾಕ, ಈಸಿಯಲ್ಲಿ ಆಯ್ತು. ಒಂದು ಫೈವ್ ಮಿನಿಟ್ಸ್ ಅಲ್ಲಿ ಆಯ್ತೇನ ವಿಡಿಯೋ.
ನಾವು ಸ್ವಲ್ಪ ಮಾತಾಡ್ತಾ ಇದ್ವಲ್ಲ.
ಹೌದು, ಫೈವ್ ಮಿನಿಟ್ಸ್ ಅಲ್ಲಿ ವಿಡಿಯೋ ಆಗಿದೆ.
ಹ್ಮ್ ತಿಂದು
ವಿಡಿಯೋ ಅಲ್ಲ, ರೆಸಿಪಿ ಫೈವ್ ಮಿನಿಟ್ಸ್ ಅಲ್ಲಿ ಮುಗ್ದಿದೆ ನಮ್ದು. Super recipe. ಈಗ ಇನ್ನೂ ಅವಳು ಅದು ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ತುಪ್ಪ ಎಲ್ಲ ಹಾಕಿದ್ಲು, ಆಗ ನಾನು ಟ್ರೈ ಮಾಡಲಿಲ್ಲ. ಇನ್ನು ಈಗ ತಿನ್ಬೇಕು. ಹೇಗೆ ಇಲ್ಲಿ ಹಾಕ್ಲಾ?
ಹ್ಮ್
ಓ
ಅದನ್ನು ಹೇಳಿ ಫುಲ್.
ವಾವ್. ಅಲ್ಲ, ನೀನ್ ಮೊನ್ನೆ ಇಷ್ಟು ಒಬ್ಳೆ ತಿಂದದ್ದ ಭವ್ಯ?
ಹಾ, ಒಂದು ಸ್ವಲ್ಪ ಮನೆ ಕೊಟ್ಟು ಕಳ್ಸಿದೆ.
ಹ್ಮ್, ಹಾಗೆ ತೊಂದ್ರೆ ಇಲ್ಲ. ಅವಳು ಅವಳು ಡೇಂಜರ್. ಯಾವ ನಮ್ನೆ ಕೇಸ್ ಅಂದ್ರೆ ಅವಳದ್ದು ಒಂದೊಂದು ಕೆಜಿ ನಿಲ್ಲ, ನಿಂದು ಮರೀರಿ ತೆಗಿತೇನೆ.
ಹೇಳು
ಒಂದೊಂದು ಕೆಜಿ ಆರ್ಡರ್ ಮಾಡ್ತಾಳೆ ಮನ್ಸಾದಾಗ ಸುಮ್ನೆ.
ಎಂತ?
ಒಂದೊಂದು ಕೆಜಿ ಕೇಕ್ ಆರ್ಡರ್ ಮಾಡ್ತಾಳೆ.
ಹ್ಮ್
ಆರ್ಡರ್ ಮಾಡಿ ಒಬ್ಳೆ ಕುತ್ಕೊಂಡು ತಿಂತಾಳೆ, ಒಬ್ಳೆ ಕುತ್ಕೊಂಡು ತಿಂತಾಳೆ. ಒಂದು ಒಂದೆರಡು ಗಂಟೆಯಲ್ಲಿ ಮುಗಿಸಿ ಬಿಡ್ತಾಳೆ ಪೂರಾ ಕೇಕ್, ಒಂದು ಕೆಜಿದು ಕೇಕ್. ಹಾಗಾದ್ರೆ ಅವಳದ್ದು ಸೈಜ್ ನೀವೇ, ಅವಳದ್ದು ಅವಳದ್ದು ಕೆಜಿ ಎಷ್ಟಂತ ಹೇಳಿ ನೀವೇ ಲೆಕ್ಕ ಹಾಕಿ. ಎಷ್ಟು ತಿಂತಾಳಂತ ನೀವೇ ಲೆಕ್ಕ ಹಾಕಿ. ಅದಕ್ಕೆ ಹೇಳುದು ಗಂಡಂದಿರು ಇಂಥವ್ರದ್ದು ಗಂಡಂದಿರು ಗಟ್ಟಿ ಇರ್ಬೇಕಂತ ಹೇಳಿ. ಸಾಧಾರಣದಾಗುದಿಲ್ಲ ಅವಳಿಗೆ, ಸಾಧಾರಣದಾಗುದಿಲ್ಲ. ಸಾರಿ ತಿಂತಾಳೆ, ಸಾರಿ ತಿಂತಾಳೆ. ಈಗ ಟೇಸ್ಟ್ ಮಾಡುವ ಸಮಯ.
ಹ್ಮ್
ಬನ್ನಿ ಟೇಸ್ಟ್ ಮಾಡುವ. ಇದರಲ್ಲಿ ಎಬ್ಸುವ.
ಹ್ಮ್
ತೆಗ್ದ್ಲು, ಒಡ್ದ್ಲು ಒಡ್ದ್ಲು ಒಡ್ದ್ಲು.
ತೋರಿಸಿದ್ರೆ
ಬಿಸಿ ಬಿಸಿ ಉಂಟು, ಬಿಸಿ ಬಿಸಿ ಒಳ್ಳೆ ಆಗ್ತದೆ ತಿನ್ಲಿಕ್ಕೆ.
ಅದು ಒಂದು ಸೈಡಿಂದ ತೆಗೆದ ನಂತರ ಒಳ್ಳೆ ಬರ್ತದೆ. ಕಂಟಿನ್ಯೂ
ಸ್ಮೆಲ್
ನೋಡಿ. ಮೈಸೂರು ಪಾಕ್,
ಸೇಮ್ ಹಾಗೆ ಉಂಟು
ಮೈಸೂರು ಪಾಕ್ ನೋಡಿ.
ನೋಡಿ. ಅಂದ್ರೆ ತುಪ್ಪ ಸಹ ಹೆಚ್ಚು ಕೆಲವರು ಮಾಡುವಾಗ ತುಪ್ಪ ಹೆಚ್ಚು ಫೀಲ್ ಆಗ್ತದೆ. ಇದರಲ್ಲಿ ನೋಡಿ, ತುಪ್ಪ ಸಹ ಹೆಚ್ಚು ಫೀಲ್ ಆಗುದಿಲ್ಲ, ಪರ್ಫೆಕ್ಟ್ ಆಗಿದೆ. ಹ್ಮ್
ಹೇಗಾಗಿದೆ?
ಇದು ಕಾರ್ಕಳ ಹಲ್ವಾವ?
KarkalaCake.
Cake ಯಾಕೆ ಅದೆಂತಕ್ಕೆ ಹೆಸರು ಬಂದದ್ದು?
ನನ್ನದು ಮಾತ್ರ ನಾನು ಒಮ್ಮೆ ತಿಂದದ್ದು ಯಾವ್ದಾದ ಫಂಕ್ಷನಿಗೆ ಆಯ್ತಾ, ನಂಗೆ ತುಂಬಾ ಇಷ್ಟ ಆಯ್ತು.
ಹ್ಮ್ ಹ್ಮ್
ಮತ್ತೆ ಹ್ಮ್ ಮತ್ತೆ ನನ್ನ ಸೀಮಂತಕ್ಕೆ ಸಹ ಇದನ್ನೇ ಹೇಳಿದ್ದು ಮಾರ್ನಿಂಗ್ ನಾಷ್ಟಕ್ಕೆ, ನನ್ನ ಮೈದ್ನನದು ಮದುವೆಗೆ ಸಹ ಇದನ್ನೇ ಹೇಳಿದ್ದು.
ಹ್ಮ್ ನಂಗೆ ನೆನಪಿಲ್ಲ.
ನೀನ್ ಬೇಡ ಅಂತ ಹೇಳಿ ತೆಗ್ದಿಟ್ಟಿದ್ಯಲ್ಲ ಸೈಡಿಗೆ.
ಹ್ಮ್ ಇದು ನಂಗೆ ಬೈಕಿದ್ ನೆನಪಿಲ್ಲ. ಇವಳದು ಮೈದುನದ ಮದ್ವೆ ಟೈಮಲ್ಲಿ ಇದು ಹಾಕಿದ್ರು, ನಾನದು ಬೇಡ ಅಂತೇಳಿ ಮಗುಗೆ ಕೊಟ್ಟದ್ದು.
ಹ್ಮ್ ಮಗು ಅಲ್ಲ, ಮಗು ಒಟ್ಟಿಗೆ ದೊಡ್ಡ ಮಗು ಸಹ ತಿಂದು, I mean ನಾನು.
ಹ್ಮ್
ಹ್ಮ್
ಹ್ಮ್ ಸೂಪರ್ ಆಗಿದೆ ನೋಡಿ. ಒಂದು ತಿಂದ್ಲು ಅವಳು, ಎರಡನೇ ಬಾಯಿಗೆ ತಗೊಂಡು ತಿಂತಿದ್ದಾಳೆ.
ಮತ್ ನಂಗೆ ಮೆಲ್ಲ ತಿನ್ಲಿಕ್ಕೆ ಗೊತ್ತಿಲ್ಲ, ನಂಗೆ ಬೇರೆದೆಲ್ಲ ಮೆಲ್ಲ ತಿಂತೇನೆ ನಾನು.
ಹ್ಮ್ ಎಂತ
ಚಿಕನ್.
ಮೆಲ್ಲ ತಿನ್ನೋದಾ?
ಹ್ಮ್
बड़ा हरामी हो बेटा।
ಇದನ್ನು ಇಲ್ಲಿ ಡ್ರಾಪ್ ಮಾಡ್ತೇವೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
thank you for watching.
Bye.
Bye.